ಇವತ್ತು ನಾವು ಮುಂಬೈ ಖರ್ಘರ್ ನವೀ ಮುಂಬೈ ಸೆಂಟ್ರಲ್ ಪಾರ್ಕ್ ಮೇ ನಾವು ಹೋಗಿದ್ವಿ ಈವ್ನಿಂಗ್ ವಾಕಿಂಗ್ ಅಂತ. ಸೂರ್ಯ ಮುಗುಳುವ ಸಮಯ ಸುಮಾರು 6 ಗಂಟೆ ಆಗಿತ್ತು. ಮತ್ತು ಹಾಗೆ ವಾಕಿಂಗ್ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡಬೇಕು ಅನಿಸಿತು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಕೊಂಡು ಇಲ್ಲಿ ಸುತ್ತಮುತ್ತಲಿನ ಸರೌಂಡಿಂಗ್ ಎಲ್ಲ ವಿಡಿಯೋ ಮಾಡಿಕೊಂಡೆ. ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ನೀರು ಹರಿಸ್ತಾ ಇದೆಯಲ್ಲ, ಅದಕ್ಕೆ ಹಸ್ರಾಗಿದೆ, ಇವಾಗ ಹಸಿರಿಂದ ಕೂಡಿದೆ. ಗ್ರಾಸ್ಗಳೆಲ್ಲ ಇದಾಗ್ಬಿಟ್ಟೈತೆ ಅಷ್ಟೇ. ನೋಡಿ, ಸೂರ್ಯ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಹಾಗೆ ಇಲ್ಲಿ ಒಂದು ಮಾವಿನ ಗಿಡ ಸಿಕ್ಕಿದೆ, ಮರ. ಎಷ್ಟು ದೊಡ್ಡ ಮರ ಅಂದರೆ ತುಂಬ ಮರ ತುಂಬ ಹೂವಾಗಿದೆ. ಈಗ ಹೊಸ್ದಾಗಿ ಹೂವಾಗಿ ಸುಮಾರು ಒಣಗಿದೆ. ಸಣ್ಣ ಸಣ್ಣ ಚೀಕು ಅದನ್ನು ಈಚುಗಳಾಗಿದೆ. ನೋಡಿ, ಹೂವು ತುಂಬ ಎಷ್ಟು ಚಿಗುರಿದೆ ಅಷ್ಟೆಲ್ಲ ಹೂಗಳಿಂದ ಕೂಡಿದೆ. ನೋಡಿ, ಹೂವಿನ ಗೊಂಚು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ದೊಡ್ಡ ಮರ ಅಂದರೆ ಸುಮಾರು 30 ವರ್ಷದ ಮರ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ದೊಡ್ಡ ಮರ, ನೋಡಲಿಕ್ಕೆ ತುಂಬ ದೊಡ್ಡ ಮರ ಇದು. ಸುಮಾರು ಒಂದು 30 ಅಡಿ ಅಷ್ಟಾಗಲೇ ಕೂತಿದೆ. ಒಂದು 40 ಅಡಿ ಎತ್ತರ ಇರ್ಬೋದೇನೋ, ಅಷ್ಟು ದೊಡ್ಡ ಮರ ಅದು. ನೋಡಲಿಕ್ಕೆ ಚಿಕ್ಕದಾಗಿ ಕಾಣಿಸ್ತಾ ಇಷ್ಟೇ. ಆ ಮರ ತುಂಬ 3 ವರ್ಷಕ್ಕೊಮ್ಮೆ ಇಲ್ಲಿ ಫಲ ಬಿಡುತ್ತೆ. ಹೋದ ವರ್ಷ ಬಿಟ್ಟಿರಲಿಲ್ಲ, ಈ ವರ್ಷ ಬಿಟ್ಟಿದೆ ಫಲ, ಅಂದರೆ ಹೂವು ಕಚ್ಚಿದೆ.